ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಮೇಲೆ ಭಾರತೀಯರಿಗೆ, ಅದರಲ್ಲೂ ಟೆಕ್ಕಿಗಳಿಗೆ ನಿದ್ದೆನೇ ಬರ್ತಿಲ್ಲ ಅನ್ನೋದು ನಿಮಗೆ ಗೊತ್ತೇ ಇದೆ. ವೀಸಾ ಕೊಡಲ್ಲ, ಅಮೆರಿಕಕ್ಕೆ ಬರಬೇಡಿ ಅಂತ ಟ್ರಂಪ್ ಕಟುವಾಗಿ ಹೇಳ್ತಿದ್ದಾರೆ. ಆದರೆ ಆ ಕಡೆ ಟ್ರಂಪ್ ಬಾಗಿಲು ಹಾಕಿದ್ರೆ ಈ ಕಡೆ ಗೂಗಲ್ ಬೆಂಗಳೂರಿನಲ್ಲಿ ಮಹಾದ್ವಾರವನ್ನೇ ತೆರೆದಿದೆ. ಹೌದು, ಅಮೆರಿಕದ ದೈತ್ಯ ಕಂಪನಿ ಗೂಗಲ್ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬರೋಬ್ಬರಿ 20ರಿಂದ 25 ಸಾವಿರ ಜನರಿಗೆ ಕೆಲಸ ಕೊಡೋಕೆ ರೆಡಿಯಾಗಿದೆ. ಅಷ್ಟಕ್ಕೂ ಗೂಗಲ್ ಏಕಾಏಕಿ ಬೆಂಗಳೂರಿನ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇರೋದು ಯಾಕೆ? ಟ್ರಂಪ್ ಕೊಟ್ಟ ಏಟಿಗೆ ಗೂಗಲ್ ಬಗ್ಗಿ ಬಿಡ್ತಾ? ಬನ್ನಿ, ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿ ತಲೆ ಎತ್ತುತ್ತಿರುವ ಗೂಗಲ್ನ ಈ ದೈತ್ಯ ಸಾಮ್ರಾಜ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ಗೂಗಲ್ನ ಮಾತೃ ಸಂಸ್ಥೆಯಾದ ಆಲ್ಫಾಬೆಟ್ ಬೆಂಗಳೂರಿನಲ್ಲಿ ಅತಿ ದೊಡ್ಡ ವಿಸ್ತರಣೆಗೆ ಪ್ಲಾನ್ ಮಾಡಿದೆ. ಇದಕ್ಕಾಗಿ ವೈಟ್ಫೀಲ್ಡ್ನಲ್ಲಿರುವ ಅಲೆಂಬಿಕ್ ಸಿಟಿಯಲ್ಲಿ ಬರೋಬ್ಬರಿ 24 ಲಕ್ಷ ಚದರ ಅಡಿ ಜಾಗವನ್ನ ಲೀಸ್ಗೆ ಪಡೀತಿದೆ. ಬ್ಲೂಂಬರ್ಗ್ ವರದಿ ಮಾಡಿರೋ ಪ್ರಕಾರ ಈಗಾಗಲೇ ಒಂದು ದೊಡ್ಡ ಟವರ್ ಅನ್ನ ಗೂಗಲ್ ಲೀಸ್ಗೆ ಪಡೆದಾಗಿದೆ. ಇನ್ನು ಎರಡು ಟವರ್ಗಳನ್ನ ಭವಿಷ್ಯದಲ್ಲಿ ತಗೊಳ್ಳೋಕೆ ಆಪ್ಷನ್ ಇಟ್ಕೊಂಡಿದೆ. ಒಂದು ವೇಳೆ ಗೂಗಲ್ ಈ ಮೂರು ಟವರ್ಗಳನ್ನ ಬಳಸ್ಕೊಂಡ್ರೆ ಅಲ್ಲಿ ಬರೋಬ್ಬರಿ 20ರಿಂದ 25 ಸಾವಿರ ಉದ್ಯೋಗಿಗಳಿಗೆ ಜಾಗ ಸಿಗಲಿದೆ. ಈಗಾಗಲೇ ಗೂಗಲ್ ಬಳಿ ಭಾರತದಲ್ಲಿ ಸುಮಾರು 14,000 ಉದ್ಯೋಗಿಗಳಿದ್ದಾರೆ. ಅಂದ್ರೆ ಈ ಹೊಸ ಆಫೀಸ್ ಶುರುವಾದ್ರೆ ಗೂಗಲ್ ತನ್ನ ಉದ್ಯೋಗಿಗಳ ಸಂಖ್ಯೆಯನ್ನ ಡಬಲ್ ಮಾಡಲಿದೆ. ಇದು ಭಾರತದಲ್ಲಿ ಗೂಗಲ್ ಮಾಡ್ತಾ ಇರೋ ಅತಿ ದೊಡ್ಡ ವಿಸ್ತರಣೆ ಅಂದ್ರೆ ತಪ್ಪಲ್ಲ. ಟ್ರಂಪ್ ಪಾಲಿಸಿ ಎಫೆಕ್ಟ್, ಅಮೆರಿಕಕ್ಕೆ ಲಾಸ್, ಇಂಡಿಯಾಗೆ ಲಾಭ. ನಿಮಗೊಂದು ಪ್ರಶ್ನೆ ಬರ್ತಿರಬಹುದು, ಗೂಗಲ್ ಯಾಕೆ ಇದ್ದಕ್ಕಿದ್ದಂತೆ ಇಷ್ಟು ದೊಡ್ಡ ಆಫೀಸ್ ಮಾಡ್ತಿದೆ ಅಂತ. ಇದಕ್ಕೆ ನೇರ ಕಾರಣ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ H-1B visa ನೀತಿ. ಹೌದು, ಟ್ರಂಪ್ ಸರ್ಕಾರ H-1B visa ನಿಯಮಗಳನ್ನು ತುಂಬಾನೇ ಕಠಿಣ ಮಾಡ್ತಿದೆ. ಅಮೆರಿಕಕ್ಕೆ ಒಬ್ಬ ಇಂಡಿಯನ್ ಇಂಜಿನಿಯರ್ನ ಕರೆಸ್ಕೊಳ್ಬೇಕು ಅಂದ್ರೆ ವೀಸಾ ಫೀಸ್ ಒಂದು ಎರಡು ಅಲ್ಲ, ಬರೋಬ್ಬರಿ 1 ಲಕ್ಷ ಡಾಲರ್, ಅಂದ್ರೆ ಸುಮಾರು 90 ಲಕ್ಷ ರೂಪಾಯಿ ಕೊಡಬೇಕು. ಸುಮ್ಮನೆ ಯೋಚನೆ ಮಾಡಿ, ಒಬ್ಬ ಉದ್ಯೋಗಿಗಾಗಿ 90 ಲಕ್ಷ ರೂಪಾಯಿ ಸುಮ್ಮನೆ ವೀಸಾಗೆ ಸುರಿಯೋ ಬದಲು ಅದೇ ಕೆಲಸವನ್ನ ಬೆಂಗಳೂರಲ್ಲಿ ಮಾಡಿಸಿದ್ರೆ ಕಂಪನಿಗೆ ಎಷ್ಟು ಕೋಟಿ ಉಳಿಯುತ್ತೆ? ಇದೇ ಲೆಕ್ಕಾಚಾರ ಹಾಕಿ ಗೂಗಲ್ ಈಗ ತನ್ನ ಆಪರೇಷನ್ ಅನ್ನ ಇಂಡಿಯಾಗೆ ಶಿಫ್ಟ್ ಮಾಡ್ತಿದೆ. ಬರೀ ಕಾಲ್ ಸೆಂಟರ್ ಅಲ್ಲ, ಇದು ಹೈಟೆಕ್ ಹಬ್. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇಲ್ಲಿ ಬರ್ತಿರೋದು ಯಾವುದೋ ಸಣ್ಣ ಪುಟ್ಟ ಕೆಲಸಗಳಲ್ಲ. Artificial intelligence, chip designing, machine learning ಮತ್ತು ಕ್ಲೌಡ್ ಕಂಪ್ಯೂಟಿಂಗ್ನಂಥ ಟಾಪ್ ಲೆವೆಲ್ ಕೆಲಸಗಳು ಬೆಂಗಳೂರಲ್ಲಿ ನಡೆಯಲಿವೆ. ಈಗಾಗಲೇ ಗೂಗಲ್ ಕಳೆದ ವರ್ಷವಷ್ಟೇ ತನ್ನ ಅತಿದೊಡ್ಡ ಕ್ಯಾಂಪಸ್ ಅನ್ನ ಬೆಂಗಳೂರಲ್ಲಿ ಓಪನ್ ಮಾಡಿತ್ತು. ಅಲ್ಲಿ ಮಿನಿ ಗಾಲ್ಫ್ ಕೋರ್ಟ್, ಏಲಕ್ಕಿ ಟೀ ಸಿಗೋ ಕೆಫೆಟೇರಿಯಾಗಳನ್ನ ನೋಡಿ ಜನ ಹುಬ್ಬೇರಿಸಿದ್ರು.
ಈಗ ಯೂಟ್ಯೂಬ್ ಕೂಡ ತನ್ನ ಎಐ ಟೂಲ್ಗಳನ್ನ ಡೆವಲಪ್ ಮಾಡೋದಕ್ಕೆ ಇಲ್ಲೇ ಇಂಜಿನಿಯರ್ಗಳನ್ನ ಹುಡುಕ್ತಿದೆ. ಕೇವಲ ಗೂಗಲ್ ಮಾತ್ರ ಅಲ್ಲ, ಅಮೆಜಾನ್, ಆಪಲ್, ಮೈಕ್ರೋಸಾಫ್ಟ್ ಕೂಡ ಕಳೆದ ಒಂದು ವರ್ಷದಲ್ಲಿ ತಮ್ಮ ಉದ್ಯೋಗಿಗಳ ಸಂಖ್ಯೆಯನ್ನ 16%ರಷ್ಟು ಹೆಚ್ಚಿಸಿಕೊಂಡಿವೆ. ಓಪನ್ ಎಐ ಮತ್ತು ಆಂಥ್ರೋಪಿಕ್ನಂಥ ಕಂಪನಿಗಳು ಕೂಡ ಈಗ ಭಾರತದ ಕಡೆ ಮುಖ ಮಾಡಿವೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಟ್ರಂಪ್ ಅವರ ಅಮೆರಿಕ ಫಸ್ಟ್ ಪಾಲಿಸಿಯಿಂದ ಅಮೆರಿಕನ್ನರಿಗೆ ಕೆಲಸ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಬೆಂಗಳೂರಿಗೆ ಮಾತ್ರ ಜಾಕ್ ಪಾಟ್ ಹೊಡೆದಿದೆ. 2027ರ ಹೊತ್ತಿಗೆ ಅಲೆಂಬಿಕ್ ಸಿಟಿಯಲ್ಲಿ 35,000ಕ್ಕೂ ಹೆಚ್ಚು ಗೂಗಲ್ ಟೆಕ್ಕಿಗಳು ಕೆಲಸ ಮಾಡೋ ಸಾಧ್ಯತೆ ಇದೆ. ಆದರೆ ಸ್ನೇಹಿತರೆ, ಇಲ್ಲೊಂದು ಪ್ರಶ್ನೆ ಇದೆ. ಅಮೆರಿಕಾದ ಕಂಪನಿಗಳು ಹೀಗೆ ಸಾಲು ಸಾಲಾಗಿ ಇಲ್ಲಿಗೆ ಬರ್ತಾ ಇರೋದು ನಮ್ಮ ದೇಶದ ಅಭಿವೃದ್ಧಿಗೆ ಪೂರಕನ ಅಥವಾ ಕಡಿಮೆ ಸಂಬಳಕ್ಕೆ ನಮ್ಮ ಪ್ರತಿಭೆಯನ್ನ ಅವರು ಬಳಸಿಕೊಳ್ತಿದ್ದಾರಾ? ಈ ಬಗ್ಗೆ ನಿಮಗೇನನ್ಸುತ್ತೆ? ನಮ್ಮವರಿಗೆ ಇಲ್ಲೇ ಕೆಲಸ ಸಿಗ್ತಿದೆ, ಇದು ಒಳ್ಳೆ ಬೆಳವಣಿಗೆ ಅನ್ನೋದು ನಿಮ್ಮ ಅಭಿಪ್ರಾಯನ ಅಥವಾ ಇದು ನಮ್ಮನ್ನ ಕೇವಲ ಕೆಲಸದವರನ್ನಾಗಿ ಮಾಡಿಕೊಳ್ಳೋ ತಂತ್ರನ? ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.